ಜೈ ನಮ ಪಾರ್ವತಿಪತೆ ಹರ ಹರ. ಶ್ರೀ ರಾಜರಾಜೇಶ್ವರಿ ಮಾತಾ ಕಿ, ಶ್ರೀ ಜಗದ್ಗುರು ಪಂಚಾಚಾರ್ಯ ಮಹಾರಾಜ್ ಕಿ, ಶ್ರೀ ಬಸವೇಶ್ವರ ಮಹಾರಾಜ್ ಕಿ. ಅವಾಚಾತ್ಮ ಸ್ವರೂಪಾಯ ಶಿವಭಾವ ಪ್ರದಾಯಿನೇ ನಮ ಸದ್ಗುರುನಾಥಾಯ ಸಟಸ್ಥಲ ಬ್ರಹ್ಮಮೂರ್ತಯೇ. ಪಂಚಾನನ ತನುದ್ಭೂತಾನ್ ಪಂಚಾಕ್ಷರಮನುಪಮಾನ್ ಪಂಚಸೂತ್ರಕೃತೋ ವಂದೇ ಪಂಚಾಚಾರ್ಯಾನ್ ಜಗದ್ಗುರುನ್. ಬಸವಂ ಭಕ್ತಿಗೆ ಮೂಲಂ ಬಸವಂ ಕಾಲಂಗೆ ಕಾಲನೇನ ಅನುಪಮಶೀಲಂ ಬಸವಂ ಜಂಗಮ ವರಲೋಲಂ ಬಸವ ರಕ್ಷಿಪ್ಪುದೆನ್ನ ಸಂಗನ ಬಸವ. ಕವಿಶಂ ಭವವೈದ್ಯಂಚ ಸಕಲಶಾಸ್ತ್ರ ಪಂಡಿತಂ ನಿಜ ಸ್ವಾಮಿತ್ವ ಸಂಪಾಲಂ ತ್ವಂ ನಿರುಪಾಧೀಶಂ ಸ್ಮರಾಮ್ಯಹಂ. ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಜಯ ಮಂಗಲಂ ಜಯ ನಮ ಪಾರ್ವತಿಪತಿ ಹರ ಹರ ಮಹಾದೇವ. ಪೂರ್ವದಲ್ಲಿ ಜಗತ್ ಕಲ್ಯಾಣ ಕರ್ತೃಗಳಾಗಿರತಕ್ಕಂತಹ ಜಗದಾದಿ ಜಗದ್ಗುರು ಆಚಾರ್ಯರ ದಿವ್ಯ ಸನ್ನಿಧಾನಕ್ಕೆ ಅನಂತ ಅನಂತ ಸಾಷ್ಟಾಂಗ ನಮಸ್ಕಾರಗಳನ್ನು ಸಲ್ಲಿಸುತ್ತಾ, ತತ್ಸ್ವರೂಪರು ಚೇತನಾಮೂರ್ತಿಗಳು ಈ ಕಾರ್ಯಕ್ರಮಕ್ಕೆ ಪೂರ್ವಭಾವಿಯಾಗಿ ಆಶೀರ್ವಾದ ನೀಡಿರ್ತಕ್ಕಂತಹ ಸಟಸ್ಥಲ ಬ್ರಹ್ಮ ವಿರೂಪಾಕ್ಷ ಶಿವಾಚಾರ್ಯ ಅಪ್ಪಗಳವರ ಕರ್ತೃಗದ್ದುಗೆಗೆ ಅನಂತ ಅನಂತ ನಮಸ್ಕಾರಗಳನ್ನು ಸಲ್ಲಿಸುತ್ತಾ, ಈ ಯಾವ ದೇವಿ ಪುರಾಣದ ಕಾರ್ಯಕ್ರಮಕ್ಕೆ ತಮ್ಮ ದಿವ್ಯ ಸನ್ನಿಧಾನವನ್ನು ಕರುಣಿಸಿರ್ತಕ್ಕಂತಹ ಪರಮ ಪೂಜ್ಯರು, ಜ್ಞಾನಿಗಳು ಆಗಿರ್ತಕ್ಕಂಥ ಮರೆಗುದ್ದಿಯ ದಿಗಂಬರೇಶ್ವರ ಮಠದ ಶ್ರೀ ತೋಂಟದಾರ್ಯ ಅಪ್ಪಗಳವರ ಚರಣಾರವಿಂದಗಳಿಗೂ ಮನೆಯುತ್ತಾ, ಶ್ರೀಮಠದ ಪೀಠಾಧಿಕಾರಿಗಳಾದ ಸಟಸ್ಥಲ ಬ್ರಹ್ಮ ಶಿವಲಿಂಗ ಪಂಡಿತಾರಾಧ್ಯ ಶಿವಾಚಾರ್ಯ ಅಪ್ಪಗಳವರ ಚರಣಾರವಿಂದಗಳಿಗೂ ಮಣಿದು, ಅವರಿವರೆನ್ನದೇ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂತಹ ಗಣ್ಯ ಮಾನ್ಯರಿಗೂ ಕೂಡ ಶರಣೆಂದು, ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಧನ್ಯರಾಗಲು ಬಯಸಿ ಬಂದ ಸಮಸ್ತ ಮಹಾನುಭಾವ ಹಿರಿಯರಿಗೂ, ಶರಣರ ಬಳಗಕ್ಕೂ, ವಾತ್ಸಲ್ಯ ಮೂರ್ತಿಗಳಾದ ತಾಯಂದಿರ ಬಳಗಕ್ಕೂ, ಧ್ವನಿಯನ್ನು ಪ್ರಕಾಶವನ್ನು ಧಾರಾಳವಾಗಿ ನೀಡಿರ್ತಕ್ಕಂತಹ ಸೋದರರಿಗೂ, ತಮ್ಮ ಕ್ಯಾಮರಾದ ಮೂಲಕ ಒಂದೇ ಸಮಯದಲ್ಲಿ ಹಲವು ಕಡೆ ಕಾರ್ಯಕ್ರಮ ನೋಡತಕ್ಕಂಥ ಅವಕಾಶ ಕಲ್ಪಿಸಿದ ಗಂಗಾಧರ್ ಹಿರೇಮಠವರಿಗೂ ಹಾಗೂ ಪತ್ರಕರ್ತ ಬಂಧುಗಳಿಗೂ, ಮುದ್ದು ಬಾಲಕ ಬಾಲಕಿಯರ ಬಳಗಕ್ಕೂ, ಶಾಸ್ತ್ರೀದ್ವಯರಿಗೂ ಕೂಡ ನನ್ನ ಅನಂತ ಅನಂತ ಪ್ರಣಾಮಗಳನ್ನು ಸಲ್ಲಿಸುತ್ತಾ ಇವತ್ತಿನ ಸೇವೆಯಲ್ಲಿ ಪಾಲ್ಗೊಳ್ಳೋಣ. ನವರಾತ್ರಿ ನಿಮಿತ್ತವಾಗಿ ಜಮಖಂಡಿ ನಗರದ ಮುತ್ತಿನಕಂತಿ ಹಿರಿಯ ಮಠದ ಪೂಜ್ಯರ ಸಾನ್ನಿಧ್ಯದಲ್ಲಿ ವರ್ಷ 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 ಈ ನವರಾತ್ರಿಗೆ ಕಾರ್ಯಕ್ರಮ, ಕುಂಕುಮಾರ್ಚನೆ ಇರಬಹುದು, ಶ್ರೀರುದ್ರ ಇರಬಹುದು, ಯಜ್ಞ ಇರಬಹುದು, ಅಪ್ಪಗಳವರ ಪಾದಪೂಜೆ ಇರಬಹುದು, ಹಲವಾರು ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಭಕ್ತರ ಹೃದಯ ಭಕ್ತಿಯಲ್ಲೇ ಅರಳುವಂತೆ ನಡೆದಿರ್ತಕ್ಕಂಥ ಈ ಸ್ತುತ್ಯವಾದ ಕಾರ್ಯಕ್ರಮದ ಪ್ರತ್ಯಕ್ಷ ಅಪ್ರತ್ಯಕ್ಷ ಸಹಾಯ ಮಾಡತಕ್ಕಂಥ ಎಲ್ಲರಿಗೂ ನನ್ನ ಪ್ರಣಾಮಗಳನ್ನು ಸಲ್ಲಿಸಿ ಇವತ್ತಿನ ಸೇವೆಯಲ್ಲಿ ಪಾಲ್ಗೊಳ್ಳೋಣ. ಕಾರಣ ದೇವಿ ಪುರಾಣ.
ದೇವಿ ದೇವಿ ದಿವೆ ದಿವ. ದೇವಿ ದಿವೆ ದಿವ. ದೇವಿ ಅಂದರೆ ಏನು? ದಿವ ಅಂದರೆ ಪ್ರಕಾಶ, ಹಗಲು, ರಾತ್ರಿ ಅಂದರೆ ಕತ್ತಲು. ಇಲ್ಲಿ ಅಂಥದ್ದು ಏನೈತ್ರಿ ಅಂಥೇಳಿ ತಾವು ಪ್ರಶ್ನೆ ಮಾಡಬಹುದು. ದಿವ ಬೆಳಕು, ಅದಕ್ಕೆ ಇನ್ನೊಂದು ಹೆಸರು ಜ್ಞಾನ. ಸೂರ್ಯ ಉದಯಿಸಿದಾಗ ಹಗಲೇ ಅಷ್ಟೇ ಬೆಳಕು ಕಾಣ್ತೈತಿ, ಸೂರ್ಯ ಮುಳುಗಿದಾಗ ಕತ್ತಲೆ ಆಗ್ತೈತಿ. ಆದರೆ ಈ ಜ್ಞಾನ ಸೂರ್ಯ ಇಪ್ಪತ್ನಾಲ್ಕು ತಾಸು ಪ್ರಕಾಶವನ್ನು ಕೊಡ್ತಕ್ಕಂಥವ. ಮಧ್ಯಾಹ್ನ ಬಿಸಿಲಿನಲ್ಲಿ ನೋಡ್ರಿ ಜ್ಞಾನ ಅಷ್ಟೇ ಇರ್ತೈತಿ. ಮಧ್ಯರಾತ್ರಿ ಗಾಢವಾದ ಕತ್ತಲಿನಲ್ಲಿ ನೋಡ್ರಿ ಜ್ಞಾನ ಅಷ್ಟೇ ಪ್ರಕಾಶವನ್ನು ಕೊಡ್ತಿರ್ತೈತಿ. ಅಂತಹ ದಿವ ಅರ್ಥಾರ್ಥ ಹಗಲು, ಅರ್ಥಾರ್ಥ ಪ್ರಕಾಶ, ಅರ್ಥಾರ್ಥ ಜ್ಞಾನ, ಆ ಸ್ವರೂಪಳೇ ದೇವಿ. ಸಗುಣ ಆಕಾರದಲ್ಲಿ ನಾವು ಆ ಶಬ್ದವನ್ನು ಅರ್ಥ ಮಾಡಿಕೊಳ್ಬೇಕಾದ್ರೆ ಮೂಲತಃ ಈ ಸಗುಣದಲ್ಲಿ ಬೆಳಕು ನೀಡತಕ್ಕಂಥವಳು ದೇವಿ ಯಾರು? ಮೂಲತಃ ಶಿಶು ಭೂಮಿಗೆ ಬಿದ್ದಾಗ ಆ ಕ್ಷಣದಿಂದ ಜ್ಞಾನವನ್ನು ನೀಡತಕ್ಕಂಥ, ಸಂರಕ್ಷಣೆ ಮಾಡತಕ್ಕಂತಹ ದೇವಿ ಯಾರು ಅಂತ ಕೇಳಿದರೆ, ಆ ದೇವಿ ಕೈಲಾಸದಲ್ಲದಾಳೋ, ವೈಕುಂಠದಲ್ಲಿದ್ದಾಳೋ, ಸತ್ಯಲೋಕದಲ್ಲಿದ್ದಾಳೋ, ಎಲ್ಲಿದ್ದಾಳೋ ನಮಗೆ ಗೊತ್ತಿಲ್ಲ. ಆ ಕಾಲದೊಳಗೆ ನಮಗೆ ಬೆಳಕನ್ನು ನೀಡ್ತಕ್ಕಂತಹ, ಜ್ಞಾನವನ್ನು ನೀಡ್ತಕ್ಕಂತಹ ದೇವಿ ಯಾರು ಅಂತ ಕೇಳಿದರೆ ಮಹಾತಾಯಿ, ನಮ್ಮನ್ನು ಹೆತ್ತ ತಾಯಿ. ಮೂಲತಃ ನಮಗೆ ದರ್ಶನ ಕೊಡ್ತಕ್ಕಂಥಕ್ಕೆ ಯಾರು ಅಂದ್ರೆ ಕೈಲಾಸದಿಂದ ಬಂದೂ ಕೊಟ್ಟಿಲ್ಲ, ವೈಕುಂಠದಿಂದ ಬಂದೂ ಕೊಟ್ಟಿಲ್ಲ, ಸತ್ಯಲೋಕದಿಂದ ಬಂದೂ ಕೊಟ್ಟಿಲ್ಲ. ಯಾರು ಅಂತ ಕೇಳಿದರೆ ಪ್ರತ್ಯಕ್ಷವಾಗಿ ನಮ್ಮನ್ನು ಹೆತ್ತಂಥ ತಾಯಿನೇ ನಮ್ಮ ಮೂಲ ದಿವ ಅಂದ್ರೆ ಬೆಳಕು, ಜ್ಞಾನ. ಆ ಅರಿವಿಗಾಗಿದ್ದು ದೇವಿ ಪುರಾಣ. ಚಿದಾನಂದ ಅವರು ಮೊದಲೇ ಹೇಳ್ತಾರೆ, ದೇವಿ ಪುರಾಣ ಅಂಥೇಳಿ ಅಂದರೆ ಯಾವುದೋ ಕಟ್ಟು ಕಲ್ಪನೆಗಳ ಕತೆ ಅಲ್ಲ, ನಮ್ಮನ್ನು ಜೋಪಾನ ಮಾಡ್ತಕ್ಕಂತಹದ್ದೊಂದು ಮಹಾಶಕ್ತಿ ಐತಿ. ಆ ಶಕ್ತಿಯ ಚರಿತ್ರೆಯನ್ನೇ ನಾವು ತಿಳ್ಕೊಳ್ಳೋದು ದೇವಿ ಪುರಾಣ.
ದೇವಿ ಅಂದರೆ ಬೇರೆ ಇಲ್ಲ. ತಾಯಿ ದೇವರೆಂದು ವೇದ ಬಾಯಿ ಬಿಟ್ಟು ಹೇಳುತ್ತಿಹುದು, ತಾಯಿ ದೇವರೆಂದು ಹಿರಿಯರೆಲ್ಲರರಿವರು. ಯಾರೀ ದೇವಿ ಅಂದ್ರೆ? ದೇವ್ರಂದ್ರೆ ಯಾರು? ತಾಯಿನೇ ದೇವರು. ತಾಯಿನೇ ಬೆಳಕು ನೀಡ್ತಾಳೆ. ನಮಗೆ ಯಾವ ಪ್ರಪಂಚದ ಅರಿವು ಇಲ್ಲದಾಗ ಮೊದಲು ಶಬ್ದ ಕಲಿಸೋದಕ್ಕೆ ತಾಯಿ, ಮಾತು ಕಲಿಸೋದಕ್ಕೆ ತಾಯಿ, ರೀತಿ ನೀತಿಗಳನ್ನು ಕಲಿಸೋದಕ್ಕೆ ತಾಯಿ. ನೋಡ್ರಿ, ಮನೆಯ ಮೊದಲು ಪಾಠಶಾಲೆ ಜನನಿ ತಾನೇ ಮೊದಲ ಗುರು. ಎಂಥ ಮಹತ್ವವಾಗಿರ್ತಕ್ಕಂಥ ಮಾತುಗಳು ಹೇಳ್ರಿ. ಅದಕ್ಕೆ ದಿವೆ ಅಂದ್ರೆ ಬೆಳಕು, ಬೆಳಕಂದ್ರೆ ಜ್ಞಾನ. ಅದನ್ನು ನೀಡುವಾಕೆ ಸಗುಣ ರೂಪದೊಳಗೆ ತಾಯಿ, ಹೆತ್ತಂಥ ತಾಯಿ. ಆ ತಾಯಿ ದೇವರು ಅಂಥೇಳಿ ತಿಳ್ಕೊಂಡು ಯಾರು ನಡೀತಾರಲ್ಲ ಅವರೇ ನಿಜವಾಗಿರ್ತಕ್ಕಂಥ ಗುರುಭಕ್ತರು. ನೋಡ್ರಿ, ತಂದೆ ತೋರುವನು ಗುರುವ. ತಂದೆ ನಮ್ಮನ್ನು ಎಲ್ಲಿ ಒಯ್ದು ಬಿಡ್ತಾನೋ ಅಂತ ಕೇಳಿದ್ರೆ ಗುರುಗಳ ಬಳಿಗೆ ಒಯ್ದು ಬಿಡ್ತಾನ. ತಂದೆ ತೋರುವನು ಗುರುವ, ಗುರುರಾಯ ತೋರುವನು ನಿಜದಿರವ ಸರ್ವಜ್ಞ. ನೋಡ್ರಿ, ತಾಯಿ ನಂತರ ನಮ್ಮನ್ನು ಜೋಪಾನ ಮಾಡೋ ತಂದೆ, ಮಕ್ಕಳನ್ನು ಬಡದ ನಗಾವ ತಂದೆ, ಮಕ್ಕಳನ್ನು ಅಳಿಸಿ ತಾನೂ ಅಳುವಾಕಿ ತಾಯಿ. ಮಕ್ಕಳ ಹತ್ರ ನೋಡ ಹೆಂಗೆ ಹೆಂಗೆ ನಗ್ತಾನ ನೋಡಿ, ಹೆಂಗೆ ಹಲ್ಕಿಸಿತಾನತ್ತ ತಂದೆ ಒಂದು ಹೊತ್ತಿಗೆ ನಗಬಹುದು. ಯಾವುದೋ ಸಿಟ್ಟಿನ ಮಾತಿನಲ್ಲಿ ತಾಯಿ ಬೈಲಿ ಅಥವಾ ಒಂದು ಹೊಡ್ತಾ ಹೊಡಿಲಿ, ಆ ಅಳುವನ್ನು ನೋಡಿ, ಮಗುವಿನ ಅಳುವನ್ನು ನೋಡಿ ಅಪ್ಪಿಕೊಂಡು ತಾನೂ ಕೂಡ ಮಗುವಿನೊಂದಿಗೆ ಅಳತಾಳೋ. ಅದಕ್ಕೆ ತಾಯಿ ಹೃದಯ ಭಾಳ ವಿಶಾಲವಾದದ್ದು. ತಾಯಿ ಹೃದಯ ಎಷ್ಟು ವಿಶಾಲ ಐತಿ ಅಂದ್ರೆ ಅದಕ್ಕೆ ಅಳತೆ ಮಾಡ್ಲಕ್ಕೆ ಬರಂಗಿಲ್ರಿ. ಸಪ್ತ ಸಮುದ್ರಗಳಕ್ಕಿಂತಲೂ ದೊಡ್ಡದು ತಾಯಿ ಹೃದಯ ವೈಶಾಲ್ಯತೆ. ಮತ್ತು ಇಷ್ಟ ಅದಾಳಲ್ರಿ ನಮ್ಮ ತಾಯಿ ಅಂತ ದೊಡ್ಡ ವೈಶಾಲ್ಯತೆ ಇಲ್ಲಿ ಹೆಂಗೈತಿ ಅಂತ ಕೇಳಿದ್ರೆ ಬಸವಣ್ಣವ್ರು ಅದಕ್ಕೊಂದು ಉದಾಹರಣೆ ಕೊಡ್ತಾರೆ. ಕರಿಯು ಕನ್ನಡಿಯೊಳ ಅಡಗಿದಂತಯ್ಯ ನೀ ಅನ್ನೊಳ ಅಡಗಿದೆ ಕೂಡಲ ಸಂಗಮ ದೇವ. ದೊಡ್ಡದಾಗಿರ್ತಕ್ಕಂಥ ಆಣೆ ಇಷ್ಟ ಕನ್ನಡಿ ಒಳಗೆ ಅಡಗ್ತೈತಿ. ಇಷ್ಟ ಸಣ್ಣ ಕನ್ನಡಿ ತೊಗೊಂಡು ಬರ್ರಿ ನೀವು, ಕುಂಕುಮ ಹಚ್ಕೊಳಕಂತ ತಾಯಂದ್ರೆ ಇಟ್ಟಿರ್ತಾರಲ್ಲ ಬ್ಯಾಗಿನಾಗ, ಅಷ್ಟ ಕನ್ನಡಿ ಆಣೆ ಮುಂದೆ ಹಿಡಿದ್ರಿ ಅಷ್ಟೆಲ್ಲ ದೊಡ್ಡ ಆನೆ ಆ ಕನ್ನಡಿ ಒಳಗೆ ಅಡಿಗೆ ಬಿಡ್ತೈತಿ. ಹೇಗೋ ಹಾಗೆ ಜಗದಗಲ ಮುಗಿಲಗಲ ಮಿಗೆಯಗಲ ನಿಮ್ಮಗಲ ಅಂತಹ ಪರಮಾತ್ಮ ಹ್ಯಾಗ ನಮ್ಮಲ್ಲಿ ಆ ತಾಯಿಯ ವೈಶಾಲ್ಯತೆ ಸಮುದ್ರಕ್ಕಿಂತಲೂ ಹೆಚ್ಚಿನ ವೈಶಾಲ್ಯತೆ ಹ್ಯಾಗ ಅಡಿಗೈತಿ ಅಂತ ಕೇಳಿದರೆ ಕರಿಯು ಕನ್ನಡಿಯೊಳಡಗಿದಂತಯ್ಯ. ದೊಡ್ಡದಾದ ಆನೆ ಕನ್ನಡಿ ಒಳಗೆ ಏನು ಅಡಿಗೈತಿಲ್ಲ, ಹೇಗೋ ಹಾಗೆ ಸಪ್ತ ಸಮುದ್ರಗಳ ಕೃಪಾ ಕರುಣ ಒಬ್ಬ ತಾಯಿ ಹೃದಯದೊಳಗೆ ಇಷ್ಟ ಹೃದಯದೊಳಗೆ ಅಡಗೈತಿ. ಯಾಕಂದ್ರೆ ಬಹಳ ವಿಶಾಲವಾದದ್ದು ತಾಯಿ.